Hi guys, welcome back to my channel. I am Gayana Priya. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ತುಂಬಾ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ಗೈಸ್, ಇವತ್ತು ನಾನು ನಿಮಗೆ ತೋರಿಸ್ಕೊಡ್ತಾ ಇರೋದು ಸೂಪರ್ ಆಗಿರೋ ಫೇಸ್ ಪ್ಯಾಕ್. ಅದು ಎಷ್ಟು ಚೆನ್ನಾಗಿ ವರ್ಕ್ ಆಗುತ್ತೆ ಅಂದರೆ, ವಿತಿನ್ ಒನ್ ವೀಕಲ್ಲಿ ನಿಮಗೆ ಗೊತ್ತಾಗುತ್ತೆ ಡಿಫ್ರೆನ್ಸ್. ಸ್ಕಿನ್ ಬ್ರೈಟ್ ಆಗುತ್ತೆ, ಫೇರ್ ಆಗುತ್ತೆ, ಸನ್ ಟ್ಯಾನ್ ಎಲ್ಲ ರಿಮೂವ್ ಆಗುತ್ತೆ. ಸೊ ಬನ್ನಿ, ನಾನು ರೆಮಿಡಿ ಹೇಗೆ ಮಾಡೋದು ಅಂತ ನಾನು ನಿಮಗೆ ತೋರಿಸ್ಕೊಡ್ತೀನಿ. ಹಾಗೆ ಫೇಸ್ಗೆ ಅಪ್ಲೈ ಮಾಡ್ತಾ ಮಾಡ್ತಾ ನಿಮಗೆ ಅದ್ರ ಬೆನಿಫಿಟ್ಸ್, ಅದು ಹೇಗೆ ವರ್ಕ್ ಆಗುತ್ತೆ ಅನ್ನೋದ್ರ ಬಗ್ಗೆ ಕೂಡ ನಾನು ಮೋರ್ ಇನ್ಫಾರ್ಮೇಷನ್ ನಿಮಗೆ ಕೊಡ್ತೀನಿ. ನಾನು ತೋರಿಸ್ಕೊಡ್ತಾ ಇರೋ ರೆಮಿಡೀಸಲ್ಲಿ ಟೂ ಸ್ಟೆಪ್ಸ್ ಇದೆ. ಫಸ್ಟ್ ಸ್ಟೆಪ್ ಬಂದು ಕ್ಲೆನ್ಸಿಂಗ್, ಸೆಕೆಂಡ್ ಸ್ಟೆಪ್ ಬಂದು ಫೇಸ್ ಪ್ಯಾಕ್, ಓಕೆನಾ? ಎರಡು ತುಂಬಾ ಇಂಪಾರ್ಟೆಂಟ್ ಸ್ಟೆಪ್ಸ್, ಯಾವುದು ಕೂಡ ನೀವು ಮಿಸ್ ಮಾಡೋ ಹಾಗೆ ಇಲ್ಲ. ಗೈಸ್, ನಾನಿಲ್ಲಿ ತಗೊಂಡಿದ್ದೀನಿ ಫ್ರೆಶ್ ಪಾಕೆಟ್ ಮಿಲ್ಕ್. ನೀವು ಯಾವುದಾದ್ರೂ ಬ್ರ್ಯಾಂಡ್ ಮಿಲ್ಕ್ನ ನೀವು ಯೂಸ್ ಮಾಡಬಹುದು. ಸೊ ನೀವು ಕಾಯಿಸಿರೋ ಮಿಲ್ಕ್ನ ಯೂಸ್ ಮಾಡೋ ಹಾಗಿಲ್ಲ, ಫ್ರೆಶ್ ರಾ ಮಿಲ್ಕ್ನೇ ನೀವು ಯೂಸ್ ಮಾಡಬೇಕು. ಜೊತೆಗೆ ಒಂದು ಬೌಲ್ನ ನಾನಿಲ್ಲಿ ತಗೊಂಡಿದ್ದೀನಿ. ಈ ಬೌಲಲ್ಲಿ ನಾನಿವಾಗ ಫ್ರೆಶ್ ಮಿಲ್ಕ್ನ ಒಂದು 3 ಟೇಬಲ್ ಸ್ಪೂನಷ್ಟು ಹಾಕೋತಾ ಇದ್ದೀನಿ. ಗೈಸ್, ಯಾರ್ದೆಲ್ಲ ಸ್ಕಿನ್ ತುಂಬಾ ಡ್ರೈ ಇರುತ್ತಲ್ಲ, ಅವರೆಲ್ಲ ಮಿಲ್ಕ್ ರೆಗ್ಯುಲರ್ ಬೇಸಿಂದ ಮಸಾಜ್ ಮಾಡಿಕೊಂಡು ಬನ್ನಿ. ಸ್ಕಿನ್ ತುಂಬಾ ಸ್ಮೂತ್ ಆಗುತ್ತೆ, ಮಾಯಿಶ್ಚರ್ ಆಗುತ್ತೆ. ಯಾವ ಮಾಯಿಶ್ಚರೈಸರ್ ಕೂಡ ಬೇಕಾಗಲ್ಲ, ಅಷ್ಟೊಂದು ಚೆನ್ನಾಗಿ ಫ್ರೆಶ್ ಮಿಲ್ಕ್ ಏನಿದೆ ಅದು ವರ್ಕ್ ಆಗುತ್ತೆ. ಗೈಸ್, ನಾನಿಲ್ಲಿ ಫ್ರೆಶ್ ಆಗಿ ಮಿಲ್ಕ್ನ 3 ಟೇಬಲ್ ಸ್ಪೂನಷ್ಟು ಹಾಕೋತಾ ಇದ್ದೀನಿ ಒಂದು ಬೌಲಲ್ಲಿ, ಓಕೆನಾ? ಸ್ವಲ್ಪ ಜಾಸ್ತಿನೂ ನೀವು ಹಾಕೋಬೋದು, ಯಾಕಂದರೆ ಇದು ಸೆಕೆಂಡ್ ಸ್ಟೆಪ್ಪಿಗೋಸ್ಕರನೂ ಬರುತ್ತೆ, ಯೂಸ್ ಆಗುತ್ತೆ. ಸ್ವಲ್ಪ ಜಾಸ್ತಿನೇ ಮಿಲ್ಕ್ ಹಾಕ್ಕೊಳ್ಳಿ. ಗೈಸ್, ನಾನಿವಾಗ ಫ್ರೆಶ್ ಮಿಲ್ಕಿಂದ ಫೇಸ್ನ ನೀಟಾಗಿ ಮಸಾಜ್ ಮಾಡ್ಕೊಳ್ಳೋದಕ್ಕೆ ಸ್ಟಾರ್ಟ್ ಮಾಡ್ತೀನಿ. ಗೈಸ್, ಮಿಲ್ಕ್ ನ್ಯಾಚುರಲ್ ಕ್ಲೆನ್ಸರ್ ಆಗಿ ವರ್ಕ್ ಆಗುತ್ತೆ. ನಮ್ಮ ಸ್ಕಿನ್ನಲ್ಲಾಗಿರೋ ಡರ್ಟ್ ಆಗಿರ್ಬೋದು, ಆಯಿಲ್ ಆಗಿರ್ಬೋದು, ಅದೆಲ್ಲ ಜೆಂಟ್ಲಿ ರಿಮೂವ್ ಆಗುತ್ತೆ. ಆಮೇಲೆ ಸ್ಕಿನ್ ಹೈಡ್ರೇಷನ್ ಆಗೋಕ್ಕೆ, ಡೀಪ್ ಹೈಡ್ರೇಷನ್ ಆಗೋಕ್ಕೆ ಹೆಲ್ಪ್ ಆಗುತ್ತೆ. ಆ್ಯಂಡ್ ಯಾರ್ದೆಲ್ಲ ಸ್ಕಿನ್ ತುಂಬಾ ಡ್ರೈ ಇದೆ, ಡಲ್ ಇದೆ, ಅವ್ರದ್ದೆಲ್ಲ ಬ್ರೈಟ್ ಆಗೋಕ್ಕೆ ಹೆಲ್ಪ್ ಆಗುತ್ತೆ. ಪಿಗ್ಮೆಂಟೇಷನ್ ರೆಡ್ಯೂಸ್ ಆಗುತ್ತೆ guys, and it helps lighten dark spots and patches. Guys, think ಮಾಡಿ, ಜಸ್ಟ್ ಒಂದೇ ಒಂದು ಇಂಗ್ರೀಡಿಯೆಂಟ್, ಅದು ಡೈಲಿ ಮನೆಯಲ್ಲೇ ಇರುತ್ತೆ, ಅದು ಮಿಲ್ಕ್. ನೀವು ಡೈಲಿ ಯೂಸ್ ಮಾಡೋದ್ರಿಂದ ಎಷ್ಟು ಬೆನಿಫಿಟ್ಸ್ ಇದೆ ಸ್ಕಿನ್ಗೆ ಅನ್ನೋದು. ನಾವು ಮಾರ್ಕೆಟಲ್ಲಿ ಹೋಗಿ ಎಷ್ಟೊಂದು ಇನ್ವೆಸ್ಟ್ ಮಾಡಿ ಪ್ರಾಡಕ್ಟ್ಸ್ನ ತೊಗೊಂಡು ಬರ್ತೀವಿ, ಫೇಸ್ನ ಹಾಳು ಮಾಡ್ಕೋತೀವಿ. ಸೊ ಮನೆಯಲ್ಲೇ ಮಿಲ್ಕ್ ಯೂಸ್ ಮಾಡೋದ್ರಿಂದ ಎಷ್ಟು ಬೆನಿಫಿಟ್ಸ್ ಇದೆ ನೋಡಿ. ಗೈಸ್, ಇನ್ನೊಂದು ಮೇನ್ ಇಂಪಾರ್ಟೆಂಟ್ ಏನು ಅಂದರೆ, ಪಿಂಪಲ್ಸ್ ಬರೋದನ್ನು ತಡೆಯುತ್ತೆ. ಪಿಂಪಲ್ಸಿಂದ ಆಗಿರೋ ಕಲೆಗಳನ್ನ ಸ್ಲೋಲಿ ಸ್ಲೋಲಿ ಹೋಗಿಸುತ್ತೆ ಈ ಮಿಲ್ಕ್ ನೀವು ಡೈಲಿ ಯೂಸ್ ಮಾಡೋದ್ರಿಂದ. ಆ್ಯಂಡ್ ಇದರಲ್ಲಿ ಆ್ಯಂಟಿ ಏಜಿಂಗ್ ಎಫೆಕ್ಟ್ ಕೂಡ ಇದೆ. ಸ್ಲೋ ಡೌನ್ ಮಾಡುತ್ತೆ ವ್ರಿಂಕಲ್ಸ್, ಫೈನ್ ಲೈನ್ಸ್ ಇದೆಲ್ಲ ಬರೋದನ್ನು ಸ್ಲೋ ಡೌನ್ ಮಾಡುತ್ತೆ ಮಿಲ್ಕ್.
ಗೈಸ್, ಫಸ್ಟ್ ಸ್ಟೆಪ್ ಕಂಪ್ಲೀಟ್ ಆಯಿತು. ನಾನಿವಾಗ ಇಲ್ಲಿ ಫೇಸ್ ವಾಶ್ ಮಾಡೋದಿಲ್ಲ. ಇದ್ರ ಮೇಲೇ ನಾನಿವಾಗ ಸೆಕೆಂಡ್ ಸ್ಟೆಪ್ನ ಅಪ್ಲೈ ಮಾಡ್ತಾ ಇದ್ದೀನಿ. ಸ್ಟಾರ್ಟಿಂಗಲ್ಲೇ ನಾನು ಹೇಳಿದ್ನಲ್ಲ, ಸ್ವಲ್ಪ ಜಾಸ್ತಿನೇ ಮಿಲ್ಕ್ ಹಾಕ್ಕೊಳ್ಳಿ ಅಂತ. ಸೊ ಸೇಮ್ ಬೌಲಲ್ಲಿ ಅದೇ ಮಿಲ್ಕಿಗೆ ನಾನಿವಾಗ ಮಿಕ್ಸ್ ಮಾಡ್ತಾಯಿದ್ದೀನಿ ಮೈದಾ. ನಾನಿಲ್ಲಿ ಸೇಮ್ ಬೌಲ್ಗೆ ಅದೇ ಮಿಲ್ಕಿಗೆ ಮೈದಾ ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ತಾಯಿದ್ದೀನಿ. ನಾನಿಲ್ಲಿ ಬೇರೆ ಇಂಗ್ರೀಡಿಯೆಂಟ್ಸ್ ಏನೂ ಯೂಸ್ ಮಾಡ್ತಾಯಿಲ್ಲ, ಓನ್ಲಿ ಎರಡು ಇಂಗ್ರೀಡಿಯೆಂಟ್ ಅಷ್ಟೇ. ಏನು ಅಂದರೆ ಮಿಲ್ಕ್ ಆಮೇಲೆ ಮೈದಾ. ಈ ಎರಡೇ ಸಾಕು. ನಿಮ್ಮ ಸ್ಕಿನ್ ಎಷ್ಟು ಸ್ಮೂತ್, ಬ್ರೈಟ್, ಫೇರ್ ಆಗುತ್ತೆ ಅಂದರೆ ನಿಮಗೆ ಡಿಫ್ರೆನ್ಸ್ 100% ಕಾಣುತ್ತೆ. ಗೈಸ್, ನಾನಿವಾಗ ಇದನ್ನು ಫೇಸ್ಗೆ ಅಪ್ಲೈ ಮಾಡೋದಕ್ಕೆ ಸ್ಟಾರ್ಟ್ ಮಾಡ್ತೀನಿ. ಇದೊಂದು ಫೇಸ್ ಪ್ಯಾಕ್. ಫೇಸ್ ಪ್ಯಾಕ್ ರೀತಿ ಅಪ್ಲೈ ಮಾಡೋಕ್ಕೂ ಮುಂಚೆ ಸ್ವಲ್ಪ ಹೊತ್ತು ಇದರಿಂದ ಫೇಸ್ನ ಮಸಾಜ್ ಮಾಡ್ಕೊಳ್ಳಿ. ಆಮೇಲೆ ಸ್ವಲ್ಪ ಥಿಕ್ಕಾಗಿ ಫೇಸ್ಗೆ ಅಪ್ಲೈ ಮಾಡಿ ಒಂದು 10 ಮಿನಿಟ್ಸ್ ತನಕ ಇದನ್ನು ಬಿಟ್ಟು ಆಮೇಲೆ ಫೇಸ್ ವಾಶ್ ಮಾಡ್ಕೊಳ್ಳಿ.
ಗೈಸ್, ಮೈದಾ ಬೆನಿಫಿಟ್ಸ್ ಏನು ಅಂದರೆ ಸನ್ ಟ್ಯಾನ್ ರಿಮೂವ್ ಮಾಡುತ್ತೆ, ಆಮೇಲೆ ಡೆಡ್ ಸ್ಕಿನ್ಸ್ ಏನಿರುತ್ತೆ ಅದೆಲ್ಲ ರಿಮೂವ್ ಆಗೋಕ್ಕೆ ಹೆಲ್ಪ್ ಮಾಡುತ್ತೆ. ಸೊ ನಾನು ಮಾಡ್ಕೊಂಡಿರೋ ರೀತಿ ತುಂಬ ಥಿಕ್ಕಾಗಿ ಕೂಡ ನೀವು ಇದನ್ನು ಮಿಕ್ಸ್ಚರ್ನ ಮಾಡ್ಕೋಬೇಡಿ, ಯಾಕಂದರೆ ಫೇಸ್ ಪ್ಯಾಕ್ ಅಪ್ಲೈ ಮಾಡೋಕ್ಕೂ ಮುಂಚೆ ಸ್ವಲ್ಪ ಮಸಾಜ್ ಮಾಡ್ಕೋಬೇಕಲ್ಲ, ಅದಕ್ಕೋಸ್ಕರ. ನಾನು ತೋರಿಸಿರೋ ರೆಮಿಡೀಸ್ ವೀಕ್ಲಿ 2 ಟೈಮ್ಸ್ ನೀವು ಇದನ್ನು ಮಾಡ್ಕೊಳ್ಳಿ, ರಿಸಲ್ಟ್ಸ್ ತುಂಬ ಚೆನ್ನಾಗಿ ಬರುತ್ತೆ. 1 ವೀಕಲ್ಲಿ ತುಂಬ ಒಳ್ಳೆ ರಿಸಲ್ಟ್ಸ್ ತೋರಿಸುತ್ತೆ. ಇವಾಗ ಫೇಸ್ ಪ್ಯಾಕ್ ರೀತಿ ಥಿಕ್ಕಾಗಿ ಫೇಸ್ಗೆ ಅಪ್ಲೈ ಮಾಡ್ತಾಯಿದ್ದೀನಿ. ಆ್ಯಂಡ್ ಗೈಸ್, ಇದು easily available and affordable ingredient ಅಂತಲೇ ಹೇಳ್ಬೋದು ಸ್ಕಿನ್ ಕೇರ್ಗೆ. ಮೈದಾ ರೆಗ್ಯುಲರಾಗಿ ಯೂಸ್ ಮಾಡೋದ್ರಿಂದ ಪಿಗ್ಮೆಂಟೇಷನ್ ಆ್ಯಂಡ್ ಸ್ಪಾಟ್ಸ್ ಎಲ್ಲ ರೆಡ್ಯೂಸ್ ಆಗೋಕ್ಕೆ ಹೆಲ್ಪ್ ಮಾಡುತ್ತೆ. ಗೈಸ್, ಇಲ್ಲಿಗೆ 2 ಸ್ಟೆಪ್ಸ್ ಕಂಪ್ಲೀಟ್ ಆಯಿತು. ಸ್ವಲ್ಪ ಹೊತ್ತು ಬಿಟ್ಟು ನಾನು ಫೇಸ್ ವಾಶ್ ಮಾಡಿಕೊಂಡು ಬರ್ತೀನಿ. ಕಂಪ್ಲೀಟ್ ಡ್ರೈ ಆಗಬೇಕು ಅಂತ ಏನೂ ಇಲ್ಲ, ಜಸ್ಟ್ ಒಂದು 10 ಮಿನಿಟ್ಸ್ವರೆಗೂ ನಾನು ಇದನ್ನು ಬಿಡ್ತೀನಿ.
ಹೀಗೆ ಸ್ವಲ್ಪ ಒಂದು 10 ಮಿನಿಟ್ಸ್ ತನಕ ಬಿಟ್ಟು ಆಮೇಲೆ ಫೇಸ್ ವಾಶ್ ಮಾಡ್ಕೊಂಡು ಬರ್ತೀನಿ. ನೋಡೋಣ ಇನ್ಸ್ಟೆಂಟ್ಲಿ ಸ್ಕಿನ್ ಯಾವ ರೀತಿ ಆಗಿದೆ ಅಂತ.
ಗೈಸ್, ನೀವು ನೋಡ್ತಾ ಇರ್ಬೋದು ಆಲ್ರೆಡಿ ಎಷ್ಟು ಶೈನ್ ಬಂದಿದೆ ಅಂತ. ಇದು ಮೈದಾ ಸ್ಪೆಷಾಲಿಟಿ ಏನು ಅಂದರೆ ಅಪ್ಲಿಕೇಶನ್ ಮಾಡಿದ ತಕ್ಷಣವೇ, ಫೇಸ್ ವಾಶ್ ಮಾಡಿದ ತಕ್ಷಣವೇ ಅದು ಶೈನ್ ಕೊಡುತ್ತೆ, ಸ್ಮೂತ್ ಕೊಡುತ್ತೆ. ಇದು ಎಲ್ಲ ಫೇಸ್ ಪ್ಯಾಕಿಗೆ ಕಂಪೇರ್ ಮಾಡಿದ್ರೆ ಇದು ಬೆಸ್ಟ್ ಅಂತಲೇ ಹೇಳ್ಬೋದು. ಈಗಲೇ ಇವತ್ತೇ ಟ್ರೈ ಮಾಡಿ ಗೈಸ್, ತುಂಬ ಸ್ಮೂತಾಗಿದೆ, ಸಖತ್ತಾಗಿ ಅನ್ನಿಸ್ತಿದೆ ನನ್ನ ಸ್ಕಿನ್.
ವಾವ್ ಗಾಯ್ಸ್, ಸಖತ್ತಾಗಿ ಸ್ಮೂತ್ ಆಗಿದೆ. ಇನ್ಸ್ಟೆಂಟ್ಲಿ ತಕ್ಷಣವೇ ರಿಸಲ್ಟ್ಸ್ ಬಂದಿದೆ. ಇವತ್ತೇ ಈಗಲೇ ನೀವು ಇದನ್ನು ಟ್ರೈ ಮಾಡಿ, ಸೂಪರಾಗಿ ನಿಮಗೆ ಡಿಫ್ರೆನ್ಸ್ ಗೊತ್ತಾಗುತ್ತೆ. ಎಷ್ಟು ಸ್ಮೂತ್ ಆಗಿದೆ ಗೊತ್ತಾ ನನ್ನ ಸ್ಕಿನ್ ಗೈಸ್. ಸೊ ನಿಮಗೆ ಇಷ್ಟ ಆಯಿತು ಅಂತ ಅಂದ್ಕೊತೀನಿ. ಅಂದರೆ ಇದು ಸೂಪರಾಗಿ ಎಲ್ಲದಕ್ಕೂ ಬೀಟ್ ಮಾಡುತ್ತೆ ಈ ಫೇಸ್ ಪ್ಯಾಕ್, ಅಷ್ಟು ಪವರ್ಫುಲ್ ರೆಮಿಡಿ ಅಂತಲೇ ಹೇಳ್ತೀನಿ. ಇವತ್ತಿನ ವಿಡಿಯೋ ನಿಮಗೆ ಇಷ್ಟ ಆಯಿತು ಅಂತ ಅನ್ಕೋತೀನಿ. ಇಷ್ಟ ಆಗಿದರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಆಗಿ. ಸೊ ಮತ್ತೆ ಸಿಗ್ತೀನಿ. Bye guys.